ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. Dboss Darshan ಯಾವಾಗಲೂ ಟ್ರೆಂಡಿಂಗ್ನಲ್ಲಿರುವ ವ್ಯಕ್ತಿ. ಅದಕ್ಕಾಗಿ ತಮ್ಮ ಹೆಸರು ಯಾವಾಗಲೂ ಓಡ್ತಾ ಇರಬೇಕು ಅಂತ ಎಷ್ಟೋ ಸಲ ಅವರೇ ಹೇಳಿಕೊಂಡಿದ್ದಾರೆ. ನಟ ದರ್ಶನ್ ಅಂದ್ರೆ ಚಿತ್ರರಂಗದಲ್ಲಿ ಸಾಕಷ್ಟು ಮಂದಿಗೆ ಅಚ್ಚುಮೆಚ್ಚು. ಆದರೆ ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ ನಟ ದರ್ಶನ್ ಬಿಡುಗಡೆಯ ಬಳಿಕ ಇದೀಗ ಎಲ್ಲೂ ಹೋಗದೆ, ಯಾರ ಜೊತೆ ಕೂಡ ಸೇರದೆ ಒಂಟಿಯಾಗಿದ್ದಾರೆ. Pavithra gowda ಸಹವಾಸ ಬಿಟ್ಟು ಪತ್ನಿ ವಿಜಯಲಕ್ಷ್ಮಿ ಜೊತೆಗೆ ಖುಷಿಯಾಗಿದ್ದಾರೆ ದರ್ಶನ್. ಇದೀಗ ಡೆವಿಲ್ ಸಿನಿಮಾದ ಶೂಟಿಂಗ್ನಲ್ಲಿ ಭಾಗಿಯಾಗಿರುವ ದರ್ಶನ್ ಪವಿತ್ರ ಗೌಡಗೆ ಸಖತ್ತಾಗಿ ಟಾಂಗ್ ಕೊಟ್ಟಿದ್ದಾರೆ. ಹಾಗಾದ್ರೆ ಪವಿತ್ರ ಗೌಡಗೆ ದರ್ಶನ್ ಮಾಡಿದ್ದೇನು, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. Pavithra gowda ಅವರು ಜೈಲಿನಿಂದ ಬಂದ ಬಳಿಕ ಸಾಕಷ್ಟು ಕೂಲ್ ಆಗಿದ್ದಾರೆ. ನನಗೆ ನನ್ನ ಮಗಳು, ನನ್ನ ಕುಟುಂಬ ಹಾಗೂ ನನ್ನ ಕೆಲಸ ಅಷ್ಟೇ ಸಾಕು, ಮತ್ತೆ ಯಾರ ಸಹವಾಸವೂ ಬೇಡ ಅನ್ನುತ್ತಿದ್ದಾರೆ. ಇದೀಗ ದೇವಸ್ಥಾನಗಳ ದರ್ಶನಕ್ಕಾಗಿ ದೇಶದಾದ್ಯಂತ ಸುತ್ತುತ್ತಿದ್ದಾರೆ. ದರ್ಶನ್ ಅವರನ್ನ ಮತ್ತೆ ಪಡೆಯಲೇಬೇಕೆಂಬುದು ಪಟ್ಟು ಹಿಡಿದು ದರ್ಶನ್ ಹೆಸರಿನಲ್ಲಿ ವಿಶೇಷ ಪೂಜೆ ಮಾಡಿಸುತ್ತಿದ್ದಾರೆ. ಆದರೆ ದರ್ಶನ್ ಮಾತ್ರ ನಾನು ನನ್ನ ಪತ್ನಿ ಬಿಟ್ಟು ಬರುವುದೇ ಇಲ್ಲ ಎಂಬಂತೆ ವಿಜಯಲಕ್ಷ್ಮಿ ಅವರ ಜೊತೆಗೆ ಎಲ್ಲೇ ಇದ್ದಾರೆ. ಇದೀಗ ದರ್ಶನ್ ಅವರು ಡೆವಿಲ್ ಸಿನಿಮಾದ ಶೂಟಿಂಗ್ನಲ್ಲಿ ಭಾಗಿಯಾಗಿದ್ದಾರೆ. ಶೂಟ್ ಮುಗಿದ ಬಳಿಕ ದರ್ಶನ್ ನೇರವಾಗಿ ಮೈಸೂರಿನ ತಮ್ಮ ಫಾರ್ಮ್ ಹೌಸ್ಗೆ ತೆರಳಿ ಪತ್ನಿ ಮತ್ತು ಮಗನ ಜೊತೆ ಕಾಲ ಕಳೆಯುತ್ತಿದ್ದಾರೆ. ಇದೀಗ ದರ್ಶನ್ ಅವರು ಪತ್ನಿ ವಿಜಯಲಕ್ಷ್ಮಿಗಾಗಿ ರೆಡ್ ಕಲರ್ ಕಾರೊಂದನ್ನು ಕೊಡಿಸಿದ್ದು, ಕಾರ್ ನೋಡಿ ಪತ್ನಿ ವಿಜಯಲಕ್ಷ್ಮಿ ಖುಷಿಯಾಗಿದ್ದಾರೆ. ಈ ಮೊದಲು ದರ್ಶನ್ ಅವರು Pavithra gowda ಅವರಿಗೆ ಕೋಟಿ ಬೆಲೆಯ ಕಾರು ಕೊಡಿಸಿದ್ದರು ಎನ್ನುವ ಸುದ್ದಿಯಾಗಿತ್ತು. ಆದರೆ ಇದೀಗ Pavithra gowda ಸಹವಾಸವೇ ಸಾಕು, ನನಗೆ ನನ್ನ ಪತ್ನಿ ಹಾಗೂ ಮಗ ಬೇಕು ಎನ್ನುವಂತೆ ಪತ್ನಿ ಬಿಟ್ಟು ಎಲ್ಲೂ ಹೋಗುತ್ತಿಲ್ಲ ದಾಸ ದರ್ಶನ್. ಇದನ್ನು ನೋಡಿದ Pavithra gowda ಎಷ್ಟು ಬೇಸರ ಮಾಡಿಕೊಂಡಿದ್ದಾರೋ ಗೊತ್ತಿಲ್ಲ. ಇದನ್ನೆಲ್ಲ ನೋಡಿದ ನೆಟ್ಟಿಗರು, ಬಾಸ್ ನೀವು ಅತ್ತಿಗೆ ಜೊತೆ ಯಾವಾಗಲೂ ಹೀಗೆ ಇರಿ, ಅತ್ತಿಗೆ ಎಂತಹ ಹೆಣ್ಣು ನಿಮಗೆ ಎಲ್ಲೂ ಸಿಗುವುದಿಲ್ಲ, ಅತ್ತಿಗೆಗೆ ಕೊಟ್ಟ ಕಾರ್ ಸಖತ್ತಾಗಿದೆ, ಪವಿತ್ರ ಗೌಡಗೆ ಒಳ್ಳೆ ಟಾಂಗ್ ಕೊಟ್ಟಿದ್ದೀರಾ ಎನ್ನುವ ಕಮೆಂಟ್ ಅನ್ನ ಮಾಡುತ್ತಿದ್ದಾರೆ. ಇನ್ನು ಇಷ್ಟೇ ಅಲ್ಲದೆ ದರ್ಶನ್ ಇನ್ಮುಂದೆ ವಿಜಯಲಕ್ಷ್ಮಿಯವರ ಜೊತೆಗೆ ಚೆನ್ನಾಗಿ ಬಾಳಲಿ ಎಂದು ನೀವು ಕೂಡ ಹಾರೈಸುವುದಾದರೆ ತಪ್ಪದೆ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ ಹಾಗೂ Dboss Darshan ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ನಮಗೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋವನ್ನ ಎಲ್ಲರಿಗೂ ಶೇರ್ ಮಾಡಿ. Thank you.